ಜಿಂದಾಬಾದ್, ಜಿಂದಾಬಾದ್.
ಮಹಿಳೆಯರ ಅಡಿಗೆ ಮಾಡಲಿಕ್ಕೂ ಏನು ಬದ್ಧ ಘೋಷವಾಕ್ಯದೊಂದಿಗೆ ಒಂದು ಪ್ರತಿಭಟನೆ ನಡೆಸ್ತಿದ್ದಾರೆ. ಅವ್ರನ್ನೇ ಮಾತಾಡ್ಸುವಂತ ಒಂದು ಕೆಲಸ.
ಜಿಂದಾಬಾದ್, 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 ಜಿಂದಾಬಾದ್. ಅಡಿಗೆ ಮಾಡಲು ಬದ್ಧ, ಸೇವೆ ಮಾಡಲು ಸಿದ್ಧ. ಅಡಿಗೆ ಮಾಡಲು
ಹಾಕಿದ್ರಲ್ಲ.
ಅಡಿಗೆ ಮಾಡಲು ಬದ್ಧ, ಸೇವೆ ಮಾಡಲು ಸಿದ್ಧ. ಸೇವೆ ಮಾಡಲು ಸಿದ್ಧ. ಸೇವೆ ಮಾಡಲು ಸಿದ್ಧ. ಸೇವೆ ಮಾಡಲು ಸಿದ್ಧ.
ಅಲ್ಲ, ಅಲ್ಲೇ ಅಲ್ಲೇ ನೋಡಿ.
ಮ್ಯಾಮ್, ಇಷ್ಟು ಸುನೀತಾ ಮ್ಯಾಮ್ ಯಾರು?
ಟೊಮೆಟೊ ಹೆಂಗ್ ಕಟ್ ಆಗ್ತಿದೆ ನೋಡಿ ಅಲ್ಲಿ.
ಹಿಂದೆ ಹೋದ್ರೆ ಸರಿ ಕೂತಾಡ.
ನಮ್ಮ ನಾಯಕರಾದಂಥ ಶಾಮನೂರು ಶಿವಶಂಕರಪ್ಪ ಹಿರಿಯರು, 5 ಬಾರಿ ಶಾಸಕರಾದಂಥ ನಾಯಕರು. ಅವರು ನಮ್ಮ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯ ಬಗ್ಗೆ ಕೀಳಾಗಿ ಮಾತನಾಡಿದ್ದಾರೆ. ಮಹಿಳೆಯರು ಹೀಗೆ ಅಡುಗೆ ಮನೆಗೆ ಸೀಮಿತ ಅಂತ. ಮಹಿಳೆಯರು ಅಡುಗೆ ಮನೆಗೆ ಸೀಮಿತ ಅಲ್ಲ. ಒಂದು ಲಾರಿ ಓಡಿಸೋದ್ರಿಂದ, ಬಸ್ ಓಡಿಸೋದ್ರಿಂದ, ಒಂದು ಟ್ರೈನ್ ಫ್ಲೈಟ್ ಓಡಿಸೋದ್ರಿಂದ ಮಹಿಳೆಯರು ಎಲ್ಲದಿಂದ ಮುಂದಿದ್ದಾರೆ. ಅವ್ರ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ. ಆ ಥರ ಮಾತಾಡೋದು ತಪ್ಪು. ಮತ್ತು ಮಹಿಳೆಯರು ಒಬ್ಬ ನಮ್ಮ ದಾವಣಗೆರೆಯಲ್ಲಿ SP ಆಗಿದ್ದಾರೆ ಮಹಿಳೆಯರು. ಹಿಂದೆ CEO ಆಗಿದ್ರು ಅಶ್ವತಿ ಅಂತೇಳಿ ಅವರು. ಇವರೆಲ್ಲ ಮಹಿಳೆಯರಲ್ವಾ? ಈಗ ನಾವು ಮಹಿಳೆಯರೇ ನೋಡ್ರಿ. ಹೊರಗಡೆ ಮಾಡಿ ಈ ಫುಟ್ಪಾತಲ್ಲೆಲ್ಲ ಹೆಣ್ಮಕ್ಳು ಅಡುಗೆ ಮಾಡ್ತಾರೆ, ಹೋಟ್ಲು ಮಾಡ್ಕೊಂಡು ಅಡುಗೆ ಮಾಡ್ತಾರೆ, ಮೆಣಸಿನ್ಕಾಯಿ ಮಾಡ್ತಾರೆ, ಖಾರ ಮಂಡಕ್ಕಿ ಅಂಗಡಿ ಇಟ್ಕೊಂಡಿದ್ದಾರೆ. ಎಲ್ಲರೂ ಮಹಿಳೆಯರೇ. ಆ ಥರ ಹೆಣ್ಣು ಮಕ್ಳ ಬಗ್ಗೆ ಯಾವತ್ತೂ ಈ ಥರ ಮಾತನಾಡೋದು ತಪ್ಪು. ಎಲ್ಲರ ಬಗ್ಗೆನೂ ಮಹಿಳೆಯರು ಗೌರವ ಕೊಡಬೇಕು. ಮಹಿಳೆಯರು ಶ್ರೀಶಕ್ತಿ ಇದ್ದಾಗೆ. ಮಹಿಳೆಯರು ಮನೆಗೆ ಅಡುಗೆ ಮಾಡಿದ್ರೆ ಮಾತ್ರ ಗಂಡು ಮಕ್ಳು ಊಟ ಮಾಡೋಕ್ಕೆ ಸಾಧ್ಯ. ದುಡ್ಕೊಂಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡೋದೆಲ್ಲ ಸುಳ್ಳು ಅದೆಲ್ಲ. ಆ ಥರ ಹೆಣ್ಮಕ್ಳ ಬಗ್ಗೆ ಮಾತಾಡೋದು ಶೋಭೆ ಅಲ್ಲ ಅವರಿಗೆ. ಅವರು ನಮ್ಮ ಸಂಸದರ ಬಗ್ಗೆ ತಪ್ಪಾಗಿದ್ದ ಮಾತಾಡಿದ್ದಕ್ಕೆ ಅವ್ರು ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಲೇಬೇಕು. ಇಲ್ಲಾಂದ್ರೆ ನಾವು ಇನ್ನೂ ಉಗ್ರವಾದಂಥ ಹೋರಾಟ ಮಾಡೇ ಮಾಡ್ತೀವಿ. ನಾವು ಯಾವುದಕ್ಕೂ ಬಿಡೋದಿಲ್ಲ ನಾವು. ನನ್ನ ಹೆಸರು ಭಾಗ್ಯ ಪಿಸಾಳೆ ಅಂತ, ಮಹಿಳಾ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ದಿಶಾ ಕಮಿಟಿ ಡೈರೆಕ್ಟರ್.
ಸ್ವತಃ ಕಾಂಗ್ರೆಸ್ಸಿನ ಅಧಿನಾಯಕರಾದಂಥ ರಾಹುಲ್ ಗಾಂಧಿಯವರಿಂದ ಹಿಡಿದು ಕೆಳ ಹಂತದ ಕಾರ್ಯಕರ್ತರ ತನಕನೂ ಕೂಡ ಕಾಂಗ್ರೆಸ್ಸಿನ ಕಾರ್ಯಕರ್ತರಲ್ಲಿ ಒಂದು ಭಾವನೆ ಇದೆ. ಅದೇನು ಅಂದರೆ, ನಾರಿ ಶಕ್ತಿ ಅಂದರೆ ಅವ್ರಿಗೆ ಗಣನೆಗೆ ಇಲ್ಲ. ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಮಹಾರಾಷ್ಟ್ರದಲ್ಲಿ ನಾರಿ ಶಕ್ತಿ ಅಂದರೆ ಶಕ್ತಿಯ ಮರ್ದನ ನಾವು ಮಾಡ್ಲಿಕ್ಕೆ ಬಂದಿದ್ದೀವಿ ಅನ್ನೋ ಒಂದು ವಿಷಯನ.
ಕೈ ಬಡಬಡದ ಬರ.
ಅವರ ಕಾರ್ಯಕರ್ತರುಗಳು ದಾವಣಗೆರೆ ಜಿಲ್ಲೆಯ ನಮ್ಮ ಭಾಜಪದ ಅಭ್ಯರ್ಥಿ ಬಗ್ಗೆ ಅತಿ ಕೀಳವಾಗಿ ಮಾತಾಡಿರೋದನ್ನು ಈಗಾಗಲೇ ನಾವು ನೋಡಿದ್ದೀವಿ. ಅದಕ್ಕೆ ಚುನಾವಣಾ ಇದು ಕೂಡ ನೋಟಿಸನ್ನು ಕೊಟ್ಟಿದೆ. ಹಾಗೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸಾಕಷ್ಟು ಸಾಮಾಜಿಕ ಕಾರ್ಯಕರ್ತರ, ಕಾಂಗ್ರೆಸ್ಸಿನ ಸಾಮಾಜಿಕ ಜಾಲತಾಣದ ಕಾರ್ಯಕರ್ತರು ಅವಹೇಳನಕಾರಿ ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ. ಇವರಿಗೆ ನಾರಿಯರು ಅಂದರೆ, ಮಹಿಳೆಯರು, ತಾಯಂದರು ಅಂದರೆ ಯಾವುದೇ ಬೆಲೆ ಇಲ್ಲ. ಆ ಬೆಲೆ ಏನು ಅಂತ ಗೊತ್ತಾಗಬೇಕು ಅನ್ನೋ ಒಂದು ಕಾರಣಕ್ಕಾಗಿ ನಾರಿಯ ಶಕ್ತಿಯ ಒಂದು ಪ್ರಸ್ತುತಪಡಿಸಲಿಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಇವತ್ತು ಅಡಿಗೆ ಮಾಡಲು ಬದ್ಧ, ದೇಶ ಸೇವೆ ಮಾಡಲು ಸಿದ್ಧ ಅನ್ನೋ ಒಂದು ಬ್ಯಾನರ್ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಈ ದೇಶದ 50% ಜನ ಇರೋದೇ ತಾಯಂದರು. ನಮ್ಮೆಲ್ರಿಗೂ ಗುರುವಾಗಿ, ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ ಇಡೀ ಸಮಾಜ, ಕುಟುಂಬ ಎಲ್ಲದನ್ನು ನಿಭಾಯಿಸ್ತಾ ಇರೋದು ತಾಯಿ. ಆ ತಾಯಿಯ ಬಗ್ಗೆ ಈ ಕೀಳು ಮಾತುಗಳನ್ನು ಆಡುವುದು ಎಷ್ಟು ಪ್ರಸ್ತುತ ಅನ್ನೋದನ್ನು ನಾವು ಈ ಮೂಲಕ, ಈ ವೇದಿಕೆ ಮೇಲೆ ವೇದಿಕೆಯ ಮೂಲಕ ಕಾಂಗ್ರೆಸ್ಸಿನ ಎಲ್ಲ ನಾಯಕರಿಗೆ ಪ್ರಶ್ನೆ ಕೇಳೋರಿದ್ದೀವಿ. ಅದರ ಬಗ್ಗೆ ಒಂದು ಮಾನನಷ್ಟ ಮೊಕದ್ದಮೆಯನ್ನು ಜಾರಿ ಮಾಡಿ, ಅವಾಗ ಒಪ್ಕೊಳ್ತೀವಿ. ನಮ್ಮ ಅಭ್ಯರ್ಥಿಗೆ ಅಂದರೆ ತಾಯಿಗೆ ದೆಹಲಿಗೆ ಮುಟ್ಸೋ ಶಕ್ತಿ ಇಲ್ಲ ಅಂತ ಇಂಡೈರೆಕ್ಟಾಗಿ ಹೇಳ್ದಂಗೆ ಆಯ್ತಲ್ವಾ? ಆ ಪ್ರಶ್ನೆನ ಅವ್ರಿಗೆ ಕೇಳಿ.